ಹಳ್ಳಿ ಅಂದ್ರೆ ಹಳ್ಳಿ. ಮಣ್ಣಿನ ಮನೆಗಳು, ಎತ್ತುಗಳ ಗಂಟೆಯ ಸದ್ದು, ಬೆಳಿಗ್ಗೆ ಕೋಳಿ ಕೂಗು, ಸಂಜೆ ಹೊಲದಿಂದ ಮರಳುವ ಜನ. ಅದೇ ಹಳ್ಳಿಯಲ್ಲಿ ಒಂದು ಹಳೆಯ ಮನೆ. ಮನೆಯ ಮುಂದೆ ಒಬ್ಬ ಗಂಡು ಮಗ, ಕಣ್ಣುಗಳಲ್ಲಿ ಕೋಪ, ಹೃದಯದಲ್ಲಿ ನೋವು. ಹೇ, ಅಪ್ಪನಾಸ್ತಿಲಿ ನಮ್ಗೆ ಪಾಲ್ ಬರ್ಲಿಲ್ಲ ಅಂತಂದ್ರೆ ನಿನ್ಮೇಲ್ ಕೇಸ್ ಹಾಕ್ಬಿಡ್ತೀವಿ ಅಂತೀಯ. ಓಹೋ ಅಕ್ಕ, ನಮಸ್ಕಾರ, ಇವಾಗ್ ಬಂದಿದೀಯಲ್ಲ, ಹೋಗಿದ್ದೆ ನೀನು 15 ವರ್ಷ ಆಯ್ತು. ಅಕ್ಕ, ನೀನು ಪಕ್ಕದ್ ಬೀದಿಯ ಚಿಕ್ಕಿ ಮನೇಲಿ ಚೆಲುವಿನ ಚಿತ್ತರ ಪಿಕ್ಚರ್ ಹಾಕೋರೆ ನೋಡ್ಕೊಂಡ್ ಬರ್ತೀನಿ ಅಂತ ಮನೆ ಬಿಟ್ಟು ಹೋದೋಳ್ ನೀನು. ಜಗವೇ ಒಂದು ರಣರಂಗ ಅಂತ ತಿಳ್ಕೊಂಡು ಹಸಿರು ಲಂಗ ಹಾಕ್ಕೊಂಡು ಕಾಳಿಂಗ ಅಂತ ಕಳ್ಳನ ಮಗನ ಜೊತೆ ಓಡೋದಕ್ಕೆ ಧೈರ್ಯ ಮಾಡಿದ್ಯಲ್ಲ. ನಾಲ್ಕೈದು ಲವ್ ಸ್ಟೋರಿ ಪಿಕ್ಚರ್ ಅರ್ಧಂಬರ್ಧ ನೋಡ್ಬಿಟ್ಟು ಹೀರೋ ಹೀರೋಯಿನ್ ಆಗ್ಬೇಕು ಅನ್ನೋ ಕನಸು ಕಂಡು ಮನೆಯವರ ಮಾನ ಮರ್ಯಾದೆ ಗೌರವ ಎಲ್ಲವನ್ನೂ ಮಣ್ಪಾಲ್ ಮಾಡಿದ್ಯಾ. ಅವ್ವ ಬಾವಿಯಿಂದ ನೀರ್ ತರೋಕೆ ಹೋದ್ರೆ ಹಳ್ಳಿ ಜನ ಕೇಳ್ತಿದ್ರು, ಅಕ್ಕ ನಿನ್ನ ಮಗಳು ಓಡೋಗಿದ್ಲು, ಆ ಹುಡ್ಗ ಯಾವೂರು, ಯಾವ ಜಾತಿ, ಯಾಕೆ ಓಡೋದ್ರು, ಎಲ್ಲಿ ಓಡೋದ್ರು? ಕೇಳಿ ಕೇಳಿ ಅವ್ವನ ಹೃದಯ ಚೂರು ಚೂರಾಗಿ ಹೋಯ್ತು. ಅಪ್ಪ ಊರಿಗೆ ನಾಲ್ಕು ಜನರಿಗೆ ನ್ಯಾಯ ಹೇಳೋ ಮನುಷ್ಯ. ಆದ್ರೆ ಜನ ಅವರಿಗೆ ಕೇಳ್ತಿದ್ರು, ನಿನ್ನ ಮಗಳಿಗೆ ಬುದ್ಧಿ ಹೇಳಿಲ್ಲ ನೀನು, ಇನ್ಯಾರಿಗೆ ನ್ಯಾಯ ಹೇಳ್ತೀಯಾ? ಅಪ್ಪ ತಲೆ ಬಗ್ಗಿಸಿಕೊಂಡು ಮನೆಗೆ ಬಂದು ಕೂತು ಅಳುತ್ತಿದ್ರು ನಿನ್ನಿಂದ. ನಾವು ಫ್ರೆಂಡ್ಸ್ ಜೊತೆ ಸೇರೋದಕ್ಕೂ ಭಯ, ಯಾರಾದ್ರೂ ನಿನ್ನ ವಿಷಯ ಎತ್ಕೊಂಡು ಗೇಲಿ ಮಾಡ್ಬಿಟ್ಟಾರೋ ಅಂತ. ನ್ಯೂಸ್ ಚಾನಲಲ್ಲಿ ಬಂತು, ಪ್ರೇಮಿಗಳು ಓಡಿ ಹೋದ್ರು, ಫ್ಯಾಮಿಲಿ ಹೊಡ್ತಿದ್ದಾರೆ ಅಂತ. ಇವಾಗ ನೀನೇನ್ ಹೇಳ್ತೀಯಾ? ಅಪ್ಪನ ಆಸ್ತಿಲಿ ಪಾಲ್ ಬೇಕು ಅಂತೀಯ. ನಿನಗೊಂದು ನಮಸ್ಕಾರ, ನಿನ್ನ ಆಸ್ತಿಗೊಂದು ನಮಸ್ಕಾರ. ಮಾನಗೆಟ್ಟವಳೆ, ನನ್ನ ಮಗಳೇ, ಇರು, ಇನ್ನೂ ಮುಗಿಲಿಲ್ಲ ನಿನ್ನ ಕಥೆ. ನೀನು 100 ಮೀಟರ್ ರೇಸ್ ಓಡೋಕೆ ಎದುರುಕೊಳ್ತಿದ್ದವಳು. ಆದ್ರೆ ಆ ಕಳ್ಳನ ಮಗನ ಜೊತೆ 100 ಕಿಲೋಮೀಟರ್ ಮೈಸೂರುವರೆಗೆ ಓಡೋಗಿದ್ಯಲ್ಲ. ಅಲ್ಲಿ ಚೆನ್ನಾಗಿದ್ಯಾ? ಬಟ್ಟೆ, ಊಟ, ಬಂಗಾರ, ದುಡ್ಡು ಎಲ್ಲವೂ ಇದ್ದಾವಾ? ಇವಾಗ ಬಂದು ನಮಸ್ಕಾರ ಅಂತ್ಯಾ? ಹಂಗೆ ಧಮಾಕ ಅಂತ ಒಂದು ಪಿಕ್ಚರ್ ರಿಲೀಸ್ ಆಯ್ತು ಅಂದ್ರೆ ನಾನು ಆಕ್ಟಿಂಗ್ ಮಾಡೋನು ಅಂತ ಹೇಳ್ಕೊಂಡು ಥಿಯೇಟರಿಗೆ ಹೋಗಿ tata bye bye see you ಅಂತ ಹೋದವಳು ನೀನು. ಇಲ್ಲ ನೋಡ್ಬೇಡ ನಿನ್ನ ಮುಖವನ್ನ. ಅಪ್ಪ ಅಮ್ಮ ಜೀವಂತ ಇರೋ ತನಕ ಇದು ನಿನ್ನ ಮನೆ ಅಲ್ಲ. ಅಕ್ಕ ಮೌನದಲ್ಲಿ ಕಣ್ಣೀರು ಹಾಕ್ತಾಳೆ. ಮನೆ ಮುಂದೆ ಮೌನ, ಗಾಳಿಯಲ್ಲಿ ದುಃಖ, ಹಳೆಯ ನೆನಪುಗಳು ಮತ್ತೆ ಜೀವಂತ. ಈ ಕಥೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು.